ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಅಕ್ರಮ ಗೋ ಸಾಗಾಟ ತಡೆಗಟ್ಟುವಂತೆ ಬಿಜೆಪಿ ಮಂಡಳದ ವತಿಯಿಂದ ಪ್ರತಿಭಟನೆ. ಭಟ್ಕಳ ತಾಲೂಕಿನಾದ್ಯಂತ ಅಕ್ರಮ ಗೋ ಸಾಗಾಟ ನಿರಂತರವಾಗಿ ನಡೆಯುತ್ತಿದ್ದು, ಕಾನೂನು ಬಾಹಿರ ಗೋ ಸಾಗಾಟವನ್ನು ಕೂಡಲೇ ನಿಲ್ಲಿಸುವ ನಿಟ್ಟಿನಲ್ಲಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಭಟ್ಕಳ ಬಿಜೆಪಿ ಮಂಡಳದ ವತಿಯಿಂದ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿ ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಶನಿವಾರವಾದ ಇಂದು ಭಟ್ಕಳ ಬಿಜೆಪಿ ಮಂಡಳದ ವತಿಯಿಂದ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ನಾಯಕರು, ಮುಖಂಡರು ತಾಲೂಕಿನ ಶಂಶುದ್ದೀನ್ ಸರ್ಕಲ್ ಮೂಲಕ ಅಕ್ರಮ ಗೋ ಸಾಗಾಟವನ್ನು ತಡೆಯುವಂತೆ ಒತ್ತಾಯಿಸಿ ಪ್ರತಿಭಟನಾ ಮೆರವಣಿಗೆಯ ಮೂಲಕ ಬಂದು ಮಿನಿ ವಿಧಾನಸೌಧದಲ್ಲಿ ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಿದರು.
ಕಳೆದ ಬಾರಿ ನಾವು ಇತ್ತೀಚೆಗೆ
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಗೋವಿಂದ ನಾಯ್ಕ್ ಮಾತನಾಡಿ, ಭಟ್ಕಳ ತಾಲೂಕಿನಾದ್ಯಂತ ಅಕ್ರಮ ಗೋ ಸಾಗಾಟ ಅವ್ಯಾಹತವಾಗಿ ನಡೆಯುತ್ತಿದೆ. ಇದನ್ನು ಪೊಲೀಸ್ ಇಲಾಖೆ ಈ ಕೂಡಲೇ ತಡೆಗಟ್ಟಬೇಕು. ಹಾಗೆಯೇ ಎಲ್ಲ ಚೆಕ್ ಪೋಸ್ಟ್ಗಳು ಸಕ್ರಿಯವಾಗಿ ಕಾರ್ಯನಿರ್ವಹಿಸಬೇಕು. ಒಂದು ವೇಳೆ ಗೋ ಸಾಗಾಣಿಕೆ, ಗೋಹತ್ಯೆಗಳು ಮುಂದುವರಿದಲ್ಲಿ ಬಿಜೆಪಿ ಮಂಡಲದ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದರು.
AC office ಎದುರುಗಡೆ ನಾವು ಧರಣಿಯನ್ನು ಕೂತ್ಕೊಂಡಿದ್ದೇವೆ. ಅಕ್ರಮ ಗೋ ಸಾಗಾಟ ನಿರಂತರ ನಡೀತಾ ಇದೆ. ಅದರರ್ಥ ಅಧಿಕಾರಿಗಳು ಮತ್ತು ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸುಮ್ಮನಿದೆ ಅಂತ ತಿಳ್ಕೊಳ್ಬೇಡಿ. ಮೊನ್ನೆ ತಾನೇ ನಮ್ಮ ಕಾರ್ಯಕರ್ತರು ಗೋವನ್ನು ತಡೆದಾಗ ಅಧಿಕಾರಿಗಳು ಸರ್ಟ್ ಹಿಡಿಯುವಂತ ಕೆಲಸ ಮಾಡ್ತದೆ. ಆದರೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಗೊತ್ತಿದೆ ನಮಗೆ. ನಾವೇನು ಸುಮ್ಮನಿದ್ದೇವೆ ಅಂತ ನೀವು ಭಾವಿಸಬಾರ್ದು. ಅಧಿಕಾರದ ಕಾಂಗ್ರೆಸ್ ಸರ್ಕಾರದ ದರ್ಪ ಬಹಳ ದಿವಸ ನಡೆಯುವುದಿಲ್ಲ. ಹೆಚ್ಚೆಂದ್ರೆ ಒಂದು ಸ್ವಲ್ಪ ದಿವಸ ನಡೆಯಬಹುದು. ಅಧಿಕಾರಿಗಳಿಗೆ ಕಿವಿ ಮಾತು ಹೇಳ್ತಾ ಇದ್ದೇನೆ, ನೀವು ಯಾವುದೇ ಸರ್ಕಾರದ ಒಂದು ಕೈಗೊಂಬೆಯಾಗಿ ಕೆಲಸ ಮಾಡಬೇಡಿ ದಯವಿಟ್ಟು. ನಿಮ್ಮ ಕಾನೂನಾತ್ಮಕವಾಗಿ ಈಗಾಗಲೇ ಸಾವಿರಾರು ಗೋ ಈ ಪಟ್ಟಣದಲ್ಲಿ ಜಮಾ ಆಗಿದೆ. ಆ ಜಮಾ ಆಗಲಿಕ್ಕೆ ಹೊಣೆ ಯಾರು? ಒಂದು ಈ ರಾಜ್ಯದ ಸರ್ಕಾರ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಇಲ್ಲಿಯ ಅಧಿಕಾರಿಗಳು ಹೊಣೆ, ಎಲ್ಲ ಅಧಿಕಾರಿಗಳು. ಅಥವಾ ನೀವು ಆ ಗೋವನ್ನು ತಡಿಲಿಲ್ಲ ಆದರೆ ನಮ್ಮ ಕಾರ್ಯಕರ್ತರು ತಡೆಯುವುದು ಅನಿವಾರ್ಯವಾಗಿದೆ. ತಡೆದಾಗ ಕಾನೂನು ಚೌಕಟ್ಟಿನಲ್ಲಿ ಏನು ನಡೀತದೋ ಅದೊಂದು ಭಾಗ. ಆದರೆ ನಾವು ತಡಿಬೇಕಾದ್ರೆ ಎಲ್ಲ ಹೋರಾಟಕ್ಕೆ ಸಿದ್ಧರಾಗಿ ನಾವು ತಡಿತಾ ಇದ್ದೇವೆ.
ಆದರೆ ಅದಕ್ಕಾದ ಅನಾಹುತಗಳು ನಮ್ಗೆ ಹೇಳ್ಬೋದು ಅಧಿಕಾರಿಗಳು, ಅದಕ್ಕಾದ ಅನಾಹುತಗಳು ನೀವೇ ಅನುಭವಿಸ್ಬೇಕಾದ್ರೆ ಸಾಕಷ್ಟು ಕಷ್ಟಗಳನ್ನು ಗೋ ರಕ್ಷಣೆಗಾಗಿ ಅನುಭವಿಸಿದ್ದೇವೆ ನಾವು. ನಮ್ಮ ಇತಿಹಾಸದ ಪುಟಗಳನ್ನು ನೋಡಿದು ಗೋ ರಕ್ಷಣೆಗಾಗಿ ತಮ್ಮನ್ನು ತಾವು ಬಲಿದಾನ ಕೊಟ್ಟಂಥ ಇತಿಹಾಸಗಳಿದೆ. ಅದು ರಾಮಾಯಣದ ಕಾಲದಲ್ಲಿ ಇರ್ಬೋದು, ಎಲ್ಲ ಕಾಲದಲ್ಲೂ. ಆದರೆ ಗೋ ರಕ್ಷಣೆಗಾಗಿ ನಮ್ಮನ್ನು ನಾವು ತೊಡಸ್ಕೊಳ್ತೇವೆ. ಅದಕ್ಕೆ ನಿಮ್ಗೆ ಯಾವ ಕಾನೂನು ತಡೀತದೆ ಅನ್ನೋ ತಡೀರಿ ನೋಡುವ ಶಕ್ತಿ ಇದ್ರೆ ನೀವು. ಏಕಾಏಕಿ ನಮ್ಮ ಕಾರ್ಯಕರ್ತರು 4 ಜನ ಅಂತಂದ್ರೆ ಗ್ರಾಮಾಂತರ ಠಾಣೆಯಲ್ಲಿ ಅವರ ಸಡ್ಡು ಹಿಡಿದು ನೀವೇನು ಬೇಕಾದ್ರೆ ಮಾಡಿ ಅನ್ನೋ ಉದ್ದಾಟತನ ಮಾತಾಡ್ತೀರಿ ನೀವು. ಆದರೆ ಅದಕ್ಕೆ ನಾವು ಉತ್ತರ ಕೊಡ್ಲಿಕ್ಕೆ ಸಜ್ಜಾಗಿದ್ದೇವೆ. ನಿಮ್ಗೆ ಅನ್ಸ್ಬೋದು, ನಾಳೆ ನಿರಂತರ ಬಕ್ರೀದಲ್ಲಿ ಗೋ ಹತ್ಯೆ ನಡೀತಾ ಇದೆ, ಯಾರು ಹೊಣೆ ಅದಕ್ಕೆ? ಗೋ ಹತ್ಯೆ ತಡಿಬೇಕನ್ನೋದು ಕಾನೂನು ಉಂಟು. ಏನ್ ಮಾಡ್ತಾ ಇದ್ರಿ ನೀವು? ಆದ್ರೆ ಸರ್ಕಾರದ ಕುಮ್ಮಕ್ಕದ ಮೇಲೆ ಕೆಲಸ ಮಾಡ್ತಾ ಇದ್ರ? ನಿಮ್ಗೆ ಅನ್ಸ್ಬೋದು 4-5 ಕಾರ್ಯಕರ್ತರು ನಾವು ಇದ್ದೇ ಇರೋದನ್ನ ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ನೀವೇನ್ ಕೇಸ್ ಹಾಕೋದೇನು ಹೊಸದಲ್ಲ ನಮ್ಗೆ. ನಿರಂತರ ಹೋರಾಟದಲ್ಲಿ ನೀವು ಸಾಮಾನ್ಯ ಒಂದು ಮೊಬೈಲ್ ತಗೊಂಡ್ರು 395 ಅನ್ನು ಹಾಕೋದು ನಾವು ನೋಡ್ತಾ ಇದ್ದೇವೆ. ದರೋಡೆ ಕೇಸನ್ನು ಇವತ್ತು ಅನುಭವಿಸ್ತಾ ಇದ್ದೇವೆ ನಾವು, ನಮಗೇನು ಹೊಸದಲ್ಲ. ಹಾಗಾಗಿ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೇವೆ. ನಮ್ಮ ತಾಳ್ಮೆಗೂ ಒಂದು ಇತಿಮಿತಿ ಇದೆ. ನೀವೇನಾದರೂ ಚೆಕ್ ಪೋಸ್ಟ್ ಅನ್ನ ಬಂದೋಬಸ್ತ್ ಮಾಡಲಿಲ್ಲ ಆದರೆ ನಾನು ಮಾಧ್ಯಮದ ಮುಖಾಂತರ ವರಿಷ್ಠಾಧಿಕಾರಿಗಳನ್ನು ಕೇಳ್ಕೊಳ್ತಾ ಇದ್ದೇವೆ, ಜಿಲ್ಲೆಯ ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನ ಕೇಳ್ಕೊಳ್ತಾ ಇದ್ದೇವೆ, ನೀವು ತಕ್ಷಣ ಚೆಕ್ ಪೋಸ್ಟ್ ಅನ್ನ ಬಂದೋಬಸ್ತ್ ಮಾಡಲಿಲ್ಲ ಆದ್ರೆ ನಮ್ಮ ಕಾರ್ಯಕರ್ತರು ಅಲ್ಲಿ ತಡೆಯುವಂತ ಪ್ರಯತ್ನ ಮಾಡ್ತೇವೆ. ಅದಕ್ಕೆ ಏನಾದ್ರೂ ನೀವು ತಡೀದಿದ್ರೆ ತಡೀರಿ ನೋಡುವ, ಅದಕ್ಕಾಗೋ ಅನಾಹುತಗಳು.
ಈ ಸಂದರ್ಭದಲ್ಲಿ ಮನವಿ ಸ್ವೀಕರಿಸಿದ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ ಅವರು ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದು. ಹಾಗೆಯೇ ಇನ್ನು ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ದು, ಪ್ರತಿಭಟನೆ ನಡೆಸುವ ಪೂರ್ವದಲ್ಲಿ ಯಾವುದೇ ಅನುಮತಿ ತೆಗೆದುಕೊಂಡಿರುವುದಿಲ್ಲ ಎಂಬ ಬಗ್ಗೆ ಕೂಡ ಮಾಹಿತಿ ಬಂದಿರುತ್ತದೆ. ಈ ಬಗ್ಗೆಯೂ ಕೂಡ ಪರಿಶೀಲನೆ ನಡೆಸಲಾಗುವುದು ಎಂದು ಹೇಳಿದರು.
ಗೊತ್ತಿರೋ ಹಾಗೆ MCC ಇನ್ನೂ ಆಕ್ಟಿವ್ ಅಲ್ಲಿದೆ. 6ನೇ ತಾರೀಕುವರೆಗೂ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇರುತ್ತೆ. ಇದು ಇಷ್ಟು ಜನ ಸೇರ್ಬೇಕಾದ್ರೆ ಪರ್ಮಿಷನ್ ತಗೊಳ್ಬೇಕಾಗಿರುತ್ತೆ. ಮೊಟ್ಟ ಮೊದಲನಾಗಿ ಅದು ತಗೊಂಡಿಲ್ಲ ಅಂತ ಅನ್ಕೊಂಡಿದ್ದೀನಿ, ನನ್ನ ಗಮನಕ್ಕೆ ಬಂದಿಲ್ಲ ಯಾವುದು ಪರ್ಮಿಷನ್ಸ್ ತಗೊಂಡಿರೋದು. ಅದು ಒಂದು. ಎರಡನೇದು, ಈ ಸ್ಲಾಟರ್ ಕೇಸಸ್ದು ರಿಗಾರ್ಡಿಂಗ್ ಕ್ಯಾಟಲ್ ಸ್ಲಾಟರ್ಸ್ದು ಯಾವುದೇ ಕೇಸ್ ಪ್ರಕರಣಗಳು ಬಂದ್ರೂ ಕೂಡ ಪೊಲೀಸ್ ಅವರು ನಮ್ಮದು ಕೋಆರ್ಡಿನೇಷನಲ್ಲೇ, ನಮ್ಮ ಕೋರ್ಟ್, ನಮ್ಮ ಅಧ್ಯಕ್ಷತೆಯಲ್ಲೇ ಅದು ಒಂದು ಕೇಸಸ್ ಹಿಯರಿಂಗ್ ಆಗುತ್ತೆ. ಮೊನ್ನೆ ಇನ್ನು ಲಾಸ್ಟ್ ವೀಕ್ ಇನ್ನು ಒಂದು ಕೇಸ್ ಪ್ರಕರಣ ಹಿಡಿದಿದ್ದಾರೆ ಹೊನ್ನಾವರ್ನಲ್ಲಿ, ಅದು ಕೂಡ ಬಂದಿದೆ. ಹೀಗೆ ನಮ್ಮ ಗಮನಕ್ಕೆ ಬಂದಾಗ ಯಾವುದು ನಿರ್ಲಕ್ಷ್ಯ ತೋರಿಸ್ತಿಲ್ಲ ಹಾಗೂ ಯಾವುದೇ ಒಂದು ನಿಷ್ಪಕ್ಷಪಾತವಾಗಿ, ಇಂಪಾರ್ಷಿಯಲ್ ಆಗಿ ನಾವು ವರ್ಕ್ ಮಾಡ್ತಿದ್ದೀವಿ ಅಧಿಕಾರಿಗಳು. ಸೊ ಅದನ್ನು ಒಂದು ನಾನು ಸ್ಟ್ರೆಸ್ ಮಾಡಿ ಹೇಳ್ತೀನಿ. ಆ್ಯಂಡ್ ಯಾವುದೇ ನಮ್ಮ ಗಮನಕ್ಕೆ ಬಂದರೆ ಅಥವಾ ತಮ್ಮಗಳಿಗೆ ಗೊತ್ತಿರೋ ಕಡೆ ಏನಾದರೂ ಕೇಸಸ್ ಏನಾದರೂ ಇತ್ತು ಅಂತ ಅಂದರೆ, ನಾವಿಬ್ಬರು ಕೋಆರ್ಡಿನೇಷನ್ ಆಗಿ ನಾವು ಡೆಫಿನೆಟ್ಲಿ ಇದ್ರ ಮೇಲೆ ಆ್ಯಕ್ಷನ್ ತಗೊಳ್ತೀವಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಎರಡನೇದಾಗಿ ಇನ್ನೊಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀರಿ, ಇನ್ನೊಂದು ಮನವಿ ಕೊಟ್ಟಿದ್ದೀರಿ. ಅದೇನು ಡೀಟೇಲ್ಸ್ ಇದೆ ನಾನು ತಗೊಂಡು ಆಮೇಲೆ ನಾನು ಕಮೆಂಟ್ ಮಾಡೋಕ್ಕೆ ಸಾಧ್ಯ. ಸ್ಲಾಟರ್ದು ಇಶ್ಯೂ ನನಗೆ ಆಲ್ರೆಡಿ ಹಿಯರಿಂಗ್ ನಡೀತಾ ಇದೆ. ಸುಮಾರು ಕೇಸಸ್ಗಳು ಬರ್ತಾ ಇದೆ, ಕೇಸಸ್ಸೇ ಬರ್ತಿಲ್ಲ ಅಂತಲ್ಲ, ಸುಮಾರು ಕೇಸಸ್ ಬರ್ತಾ ಇದೆ. ಅದನ್ನು ಆಗಿಂದಾಗೆ ಹಿಯರಿಂಗ್ ಮಾಡ್ತಿದ್ದೀವಿ ಆ್ಯಂಡ್ ಗೋಶಾಲೆಗಳಿಗೂ ಕೂಡ ಹ್ಯಾಂಡಿಂಗ್ ಓವರ್ ಮಾಡ್ತಿದ್ದೀವಿ. ಆ್ಯಂಡ್ ಅದರದ್ದೆಲ್ಲ ಡಾಕ್ಯುಮೆಂಟೇಷನ್ ಕೂಡ ಇದೆ. ಅದರ ಬಗ್ಗೆ ಸೂಕ್ತ ಕ್ರಮ ನಾವು ಕೈಗೊಳ್ತೀವಿ. ಆ್ಯಂಡ್ ಅಧಿಕಾರಿಗಳ ಮೇಲೆ ಇವರೇನು ಅಲಿಗೇಷನ್ಸ್ ಮಾಡಿದ್ದಾರೆ, I think that ಒಂದು ನಡತೆ ಅಕಸ್ಮಾತ್ ನಿಜ ಅಂತ ಕಂಡು ಬಂದರೆ CCTVs ಇರುತ್ತೆ, CCTV cameras ಇರುತ್ತೆ. ಸೊ ಅಕಸ್ಮಾತ್ ಏನಾದರೂ ಮಾತುಕತೆ ಆಗಿ ಅವ್ರೇನಾದರೂ ಏಕವಚನದಲ್ಲಿ ಮಾತಾಡಿದ್ರು ಅಂತ ಅವರು ತುಂಬ ನೊಂದ್ಕೊಂಡ್ರು, ಆ ಥರ ಏನಾದರೂ ಆಗಿದ್ರೆ that officer ಮೇಲೆ ನಾವು ಆ್ಯಕ್ಷನ್ ತಗೊಳ್ಬೇಕು ಅಂತ ನಾನು ಮಹೇಶ್ ಅವ್ರಿಗೆ ಹೇಳ್ತೀನಿ, DYSP ಅವ್ರಿಗೆ. ಆದರೆ ಅದು ನಿಜ ಅಂತ ಕಂಡು ಬಂದರೆ, ಯಾರೇ ಒಬ್ರು ತಾನಾಗಿ ತಾನೇ ಆಫೀಸರ್ಸು ಒಬ್ಬರೇ ಮಾತಾಡೋಕ್ಕೆ ಸಾಧ್ಯ ಇರಲ್ಲ, ಏನಾದರೂ ಮಾತುಕತೆ ಆಗಿರುತ್ತೆ ಡೆಫಿನೆಟ್ಲಿ. ಸೊ ಆ ಥರ ಏನಾದರೂ ಕಂಡು ಬಂದರೆ CCTV camera footage ನೋಡಿ DYSP ಅವರೇ, ಅದೇನಾದರೂ ಕಂಡು ಬಂದರೆ you please take action on him. And yes, thank you so much.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುನಿಲ್ ನಾಯ್ಕ್, ಮಾಜಿ ಸೈನಿಕ ಶ್ರೀಕಾಂತ್ ನಾಯ್ಕ್ ಆಸರಕೇರಿ ಹಾಗೂ ಬಿಜೆಪಿ ಮಂಡಲದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Karaavali Samachara news bureau.